ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಜಂಬೂ ದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಡಿನ ಭಾಷೆಯ. ಕೊಲುವನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಶ್ರೀಮತಿ ಅನ್ನಪೂರ್ಣಮ್ಮ ಮತ್ತು ಶ್ರೀಮತಿ ಪ್ರೇಮಾ ಪ್ರಭುಸ್ವಾಮಿ, ಗೌರಿಶಂಕರ ನಗರ, ಮೈಸೂರು ಇವರ ದತ್ತಿ ಅಂಗವಾಗಿ ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ 22ನೇ ಕಾರ್ಯಕ್ರಮವನ್ನ ಹೆಣ್ಣು ಮಕ್ಕಳ ಉಚಿತ ವಿದ್ಯಾರ್ಥಿ ನಿಲಯ ಜ್ಯೋತಿರ್ಗಮಯ ಸೇವಾ ಟ್ರಸ್ಟ್, ರಾಮಾನುಜ ರಸ್ತೆ, ಮೈಸೂರು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಜ್ಯೋತಿರ್ಗಮಯ ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಶ್ರೀಯುತ ಮಾದೇಶ್ ರವರೇ, ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನಕುಮಾರಸ್ವಾಮಿರವರೇ ಹಾಗೂ ದತ್ತಿ ದಾಸೋಹಿಗಳಾಗಿರುವಂತಹ ಶ್ರೀಮತಿ ಪ್ರೇಮಾ ಪ್ರಭುಸ್ವಾಮಿರವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಿರಿಯರಾದ ಶ್ರೀಯುತ ವಿ ಲಿಂಗಣ್ಣರವರೇ ಹಾಗೂ ಜ್ಯೋತಿರ್ಗಮಯ ಟ್ರಸ್ಟ್ನ ಧರ್ಮದರ್ಶಿಯಾದಂತಹ ಪ್ರಕಾಶ್ ರವರೇ, ಖಜಾಂಚಿಯಾದಂತಹ ಕುಮಾರಸ್ವಾಮಿರವರೇ, ಪ್ರೀತಿ ಕುಮಾರಸ್ವಾಮಿರವರೇ, ಶರಣು ವಿಶ್ವವಚನ ಫೌಂಡೇಶನ್ನ ಉಪಾಧ್ಯಕ್ಷರಾದಂತಹ ಉಷಾ ನಾಗೇಶ್ ರವರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ. ಬಹಳ ಸಂತೋಷವಾಗ್ತಿದೆ ನಿಮ್ಮ ಎಲ್ಲರ ಹಣೆಯಲ್ಲಿ ವಿಭೂತಿಯನ್ನ ನೋಡಿ ಬಹಳ ಸಂತೋಷ ಆಗ್ತದೆ. ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ನೀಡುವುದೇ ನಮ್ಮ ಈ ಒಂದು ವಚನ ಸಾಹಿತ್ಯ ಅಂತ ನಾನು ಭಾವಿಸಿದ್ದೇನೆ. ವಚನ ಸಾಹಿತ್ಯದಲ್ಲಿ ವಿಭೂತಿ ಬಗ್ಗೆ ಬಹಳಷ್ಟು ವಚನಗಳನ್ನ ಶರಣ ಶರಣೆಯರು ರಚಿಸಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಚನ್ನಬಸವಣ್ಣವರು ಸಾಕಷ್ಟು ಜನ ವಿಭೂತಿ ಬಗ್ಗೆ ಬರೆದಿದ್ದಾರೆ. ಅಂದ್ರೆ ಮೂರು ಎಳೆ ವಿಭೂತಿಯನ್ನ ಧರಿಸಿದ್ರೆ ನಮ್ಮ ಜೀನ್ಸ್ ಇಂದ ಬಂದಿರುವಂತ ಯಾವುದಾದ್ರೂ ನಕಾರಾತ್ಮಕ ಅಂಶಗಳಿದ್ರು ಕೂಡ ಆ ನಕಾರಾತ್ಮಕ ಅಂಶಗಳು ತೊಳೆದು ತೊಳೆದು ಹೋಗುವಂತಹ ಶಕ್ತಿ ವಿಭೂತಿಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಎಲ್ಲೇ ಹೊರಗಡೆ ಹೋದ್ರೂ ಕೂಡ ವಿಭೂತಿಯನ್ನ ಧರಿಸಿ ಹೋದ್ರೆ ನಮಗೆ ಒಂದು ಶ್ರೇಷ್ಠತೆಯ ಭಾವನೆ ಇರುತ್ತೆ. ಅದು ನಮ್ಮನ್ನ ಒಂದು ರೀತಿ ಕಾಪಾಡುವಂತಹ ಶಕ್ತಿ ಕೂಡ ಆ ವಿಭೂತಿಗಿರುತ್ತೆ. ಅದರಿಂದ ನಿಮ್ಮ ಹಣೆಯಲ್ಲಿ ಇವತ್ತು ನಾನು ವಿಭೂತಿಯನ್ನ ನೋಡಿ ಬಹಳ ಸಂತೋಷವಾಯಿತು. ಇದು ನಿಮ್ಮ ಒಂದು ಟ್ರಸ್ಟ್ ನಲ್ಲಿ ನಾವು ಮಾಡ್ತಿರುವಂತಹ ಪ್ರಥಮ ಕಾರ್ಯಕ್ರಮ ಅಂತ ಭಾವಿಸುತ್ತೇನೆ. ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ ಏನಿದು ಕಾರ್ಯಕ್ರಮ? ನೀವೆಲ್ಲರೂ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದೀರಿ, ಶಿಕ್ಷಣವನ್ನ ಪಡೀತಿದ್ದೀರಿ, ಒಳ್ಳೆ ಸಂಸ್ಕಾರವನ್ನ ಪಡೀತಿದ್ದೀರಿ. ಈ ಸಂದರ್ಭದಲ್ಲಿ ನನಗೆ ಒಂದು APJ Abdul Kalam ರವರ ಒಂದು ಮಾತು ನೆನಪು ಬರುತ್ತೆ. ಲರ್ನಿಂಗ್ ಗಿವ್ಸ್ you creativity ಅಂತ ಹೇಳ್ತಾರೆ. Creativity leads you to thinking ಅಂತ ಹೇಳ್ತಾರೆ. ಥಿಂಕಿಂಗ್ ಪ್ರೊವೈಡ್ಸ್ ನಾಲೆಜ್ ಅಂತ ಹೇಳ್ತಾರೆ. ಹಾಗೆ knowledge gives you power of life ಅಂತ ಅಲ್ವಾ? ನಮಗೆಲ್ಲರಿಗೂ ಈ ಶಿಕ್ಷಣ ಏನ್ ಸಿಗುತ್ತೆ? ಒಂದು ಕ್ರಿಯಾತ್ಮಕ ಶಕ್ತಿಯನ್ನ ಕೊಡುತ್ತೆ ಅಲ್ವಾ? ಪ್ರತಿಯೊಂದು ಇದರಲ್ಲೇ ತಗೊಳ್ಳಿ, ಈಗ ನೀವು ಒಂದು ಡ್ರಾಯಿಂಗ್ ಮಾಡಿದ್ರು ಆಗ್ಲಿ, ಒಂದು ಡ್ಯಾನ್ಸ್ ಮಾಡಿದ್ರಾಗ್ಲಿ, ಅಥವಾ ಒಂದು ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡಿ, ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಪ್ರತಿಭೆ ಇದ್ರೂ ಕೂಡ ಅದರಲ್ಲಿ ಒಂದು ಕ್ರಿಯೇಟಿವಿಟಿ ಇರಬೇಕು, ಒಂದು ಕ್ರಿಯಾಶೀಲ ಶಕ್ತಿ ಇರಬೇಕು. ಯಾರು ಈ ವಚನ ಸಾಹಿತ್ಯವನ್ನ ಓದುತ್ತಾ ಬರ್ತಾರೆ ಅವರಲ್ಲಿ ಕ್ರಿಯಾತ್ಮಕ ಶಕ್ತಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಕ್ರಿಯಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ ಅಂತ ನೀವು ಕೇಳ್ಬೋದು. 12ನೇ ಶತಮಾನದಲ್ಲಿ ಪ್ರತಿಯೊಬ್ಬರು ಆ ವಚನಗಳನ್ನ ಬರಿಬೇಕಾದ್ರೆ ಅವರು ಜೀವನದಲ್ಲಿ ಅನುಭವಿಸಿದಂತಹ ಕಷ್ಟ ಆಗಿರ್ಬೋದು, ಸುಖವಾಗಿರ್ಬೋದು, ಎಲ್ಲವನ್ನ ಒಂದು ವಾಕ್ಯದಲ್ಲಿ, ಒಂದು ಸಾಲಿನಲ್ಲಿ ಹಿಡಿದಿಟ್ರು ಅದನ್ನ. ಅದೇ ಇವತ್ತು ವಚನ ಸಾಹಿತ್ಯವಾಗಿ 21ನೇ ಶತಮಾನದಲ್ಲೂ ಕೂಡ ರಾರಾಜಿಸ್ತಾ ಇದೆ. ವಚನ ಸಾಹಿತ್ಯ ನಮ್ಮ ಕರ್ನಾಟಕ ಮಾತ್ರ ಸೀಮಿತವಾಗಿದೆಯಾ? ಇಲ್ಲ, ನಮ್ಮ ವಚನ ಸಾಹಿತ್ಯ ಭಾರತವನ್ನ ದಾಟಿ ಹೋಗಿದೆ. ವಿದೇಶಗಳಲ್ಲಿ ಕೂಡ ನಮ್ಮ ವಚನ ಸಾಹಿತ್ಯದ ಪ್ರಸಾರ ಆಗ್ತಾ ಇದೆ ಬೇರೆ ಬೇರೆ ಭಾಷೆಗಳಲ್ಲಿ. ಅದರಲ್ಲೂ ನಮ್ಮ ಬೆಂಗಳೂರಿನ ಬಸವ ಸಮಿತಿಯವರು ಸಾಕಷ್ಟು ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನ ಪ್ರಸಾರ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಸಹಯೋಗದೊಂದಿಗೆ ನಾವು 2019ರಲ್ಲಿ 13 ಭಾಷೆಯಲ್ಲಿ ನಾವು ವಚನಗಳನ್ನ ನಮ್ಮ ಶರಣು ದಿನಚರಿಯಲ್ಲಿ ನೀಡಿದ್ವಿ. ಈ ಶರಣು ವಿಶ್ವವಚನ ಫೌಂಡೇಶನ್ ಈ ಸಂಸ್ಥೆ ಹುಟ್ಟಾಕ್ಬೇಕಾದ್ರೆ ನಮ್ಗೆ ಏನಾದ್ರು ಒಂದು ಉದ್ದೇಶ ಇರಬೇಕಲ್ವ? ಆ ಉದ್ದೇಶವೇ ವಚನ ಪ್ರಪಂಚ ಮಾಡಬೇಕು ಅಂತ. ಬರೀ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಬಾರ್ದು, ಅಥವಾ ಬೇರೆ ಭಾರತದಲ್ಲಿರುವಂತಹ ಬೇರೆ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು, ಇದು ವಿದೇಶಗಳಿಗೂ ಕೂಡ ಮುಟ್ಟಬೇಕು ಅನ್ನುವ ಕಾರಣದಿಂದ ತಂತ್ರಜ್ಞಾನವನ್ನು ಬಳಸಿಕೊಂಡು, ಯಾಕಂದ್ರೆ ನಾವು ಯುಗಕ್ಕೆ ಯುಗ ಹೋಗ್ತಾ ಇದ್ದಂಗೆ ಏನಾಗುತ್ತೆ ಅಂದ್ರೆ, ನಾವು ಜನರೇಷನ್ ಅಲ್ಲಿ ಏನು ಪ್ರತಿಭೆ ಇರುತ್ತೆ ಅದನ್ನ ಅನಾವರಣ ಮಾಡಬೇಕಾದ್ರೆ ಎಲ್ಲಾ ರೀತಿಯ ಮೂಲಗಳನ್ನ ಹುಡುಕಬೇಕಾಗತ್ತೆ. ಅದರಲ್ಲೂ ಈಗ ಟೆಕ್ನಾಲಜಿ ಬಹಳ ಡೆವಲಪ್ ಆಗಿರುವಂತದ್ದು. ಟೆಕ್ನಾಲಜಿ ಮೂಲಕ ಯಾರಿಗಾದ್ರೂ ಯಾವ ಅಂಶವನ್ನ ಬೇಕಾದ್ರೂ ನಾವು ತಲುಪಿಸುವಂತಹ ಶಕ್ತಿ ವೇಗವಾಗಿ ಹೋಗುತ್ತೆ. ಅದರಿಂದಾಗಿ ನಾವು ಫಿಸಿಕಲ್ ಆಗಿ, ಭೌತಿಕವಾಗಿಯೂ ಕೂಡ ಈಗ ನಾವು ನಿಮ್ಮ ವಿದ್ಯಾರ್ಥಿ ನಿಲಯಕ್ಕೆ ಬಂದಿದ್ದೀವಿ. ಬಂದು ನಿಮ್ಮೆಲ್ಲರ ಕೈಯಲ್ಲಿ ಇವತ್ತು ವಚನಗಳನ್ನ ಹೇಳಿಸ್ತೀವಿ, ವಚನ ತಾತ್ಪರ್ಯವನ್ನ ನೀವು ಹೇಳ್ತೀರಿ, ವಚನ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನ ನಾವಿಲ್ಲಿ ಮಾಡ್ತಿದ್ದೀವಿ. ಆದ್ರೆ ಈ ದೇಶ ವಿದೇಶಗಳಲ್ಲಿ ಇರ್ತಾರೆ, ಅವರಿಗೆ ಪಾಪ ಒಂದು ಕಾಯಕದ ಒತ್ತಡದಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡೋದಕ್ಕಾಗಲ್ಲ, ಭಾಗವಹಿಸೋದಕ್ಕಾಗಲ್ಲ. ಅಂತವರಿಗೂ ತಲುಪಿಸುವ ನಿಟ್ಟಿನಲ್ಲಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ 2015ರಲ್ಲಿ ಪ್ರಾರಂಭ ಮಾಡಿದ್ವಿ. ವಾಟ್ಸ್ಆಪ್ ನಲ್ಲಿ ಶರಣು ಗ್ರೂಪ್ ಅಂತ ಮಾಡಿದ್ವಿ. ಶರಣು ವಿಶ್ವವಚನ ಗ್ರೂಪ್ ಅಂತ ನಾವು ಮಾಡಿ ಕರ್ನಾಟಕ ಮಾತ್ರವಲ್ಲ, ಒಂದು 15 ರಾಜ್ಯ, ಒಂದು 10 ದೇಶದಲ್ಲಿ ಕೂಡ ನಾವೇನ್ ಮಾಡಿದ್ವಿ, ಈ ವಾಟ್ಸ್ಆಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ವಚನಗಳನ್ನ ಅವರಿಗೆ ತಲುಪಿಸುವಂತಹ ಕಾರ್ಯಕ್ರಮವನ್ನ ಮಾಡಿದ್ವಿ. ವಚನ ಆಗಿರ್ಬೋದು, ವಚನ ತಾತ್ಪರ್ಯಗಳಾಗಿರ್ಬೋದು, ಆ ವಚನ ನೃತ್ಯ ಆಗಿರ್ಬೋದು, ವಚನ ಸಂಗೀತ ಆಗಿರ್ಬೋದು, ಇದನ್ನ ನಾವು ತಲುಪಿಸುವಂತಹ ಕಾರ್ಯವನ್ನ 2015ರಲ್ಲಿ ಪ್ರಾರಂಭ ಮಾಡಿದ್ವಿ. ಆದ್ರೆ ಅದು ಉದ್ಘಾಟನೆ ಆಗ್ಬೇಕಾದಾಗ 2016ರಲ್ಲಿ ನಮಗೆಲ್ಲರಿಗೂ ಗೊತ್ತು, ನಡೆದಾಡುವ ದೇವರು ಅಂತಾನೆ ಪ್ರಸಿದ್ಧವಾಗಿರುವವರು, ತ್ರಿವಿಧ ದಾಸೋಹಿ ಅಂತ ಪ್ರಸಿದ್ಧವಾಗಿರುವವರು ನಮ್ಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಅವರ ಹಸ್ತದಿಂದ ಉದ್ಘಾಟನೆ ಆದಂತಹ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆ 10 ವರ್ಷವನ್ನ ಪೂರೈಸಿದೆ. 10 ವರ್ಷವನ್ನ ಪೂರೈಸಿ ಸಾಕಷ್ಟು ಚಟುವಟಿಕೆಗಳನ್ನ ಮಾಡ್ತಾ ಇದೆ. ನಾ ಹೇಳ್ದಂಗೆ ಇವತ್ತು ನಾವು ವಿದ್ಯಾರ್ಥಿ ನಿಲಯಕ್ಕೆ ಬಂದಿದ್ದೀವಿ ಅಲ್ವಾ? ವಿದ್ಯಾರ್ಥಿ ನಿಲಯ ಮಾತ್ರ ಅಲ್ಲ, ಶಾಲೆಗಳಿಗೆ ಹೋಗ್ತೀವಿ, ವೃದ್ಧಾಶ್ರಮಕ್ಕೆ ಹೋಗ್ತೀವಿ, ಅನಾಥಾಶ್ರಮಕ್ಕೆ ಹೋಗ್ತೀವಿ. ಮತ್ತೆ ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲೂ ಕೂಡ ಅಕ್ಕಮಾದೇವಿ ದಿನಾಚರಣೆಯನ್ನ ನಾವಲ್ಲಿ ಮಾಡಿದ್ದೇವೆ. ಅಂದ್ರೆ ಆ ಒಂದು ಮಟ್ಟಿನಲ್ಲಿ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ ವರೆಗೂ ನಮ್ಮ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಇದು ಇಲ್ಲಿವರೆಗೆ ಓದುವಂತವರಿಗೆ ಆಯ್ತು. ಪಾಪ ಓದು ಬರಹ ಬರ್ದಿದ್ದವ್ರು ಏನ್ ಮಾಡ್ಬೇಕು, ಅವರಿಗೂ ಕೂಡ ವಚನವನ್ನ ನಾವು ತಲುಪಿಸ್ಬೇಕಲ್ವಾ? ಆ ಒಂದು ನಿಟ್ಟಿನಲ್ಲಿ ನಾವು ಏನ್ ಮಾಡಿದ್ವಿ, ವಚನ ಗ್ರಾಮ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಆ ವಚನ ಗ್ರಾಮ ಕಾರ್ಯಕ್ರಮದಲ್ಲಿ ಒಂದು ಗ್ರಾಮವನ್ನ ಆಯ್ಕೆ ಮಾಡಿಕೊಂಡು ಗ್ರಾಮದಲ್ಲಿರುವಂತಹ ಎಲ್ಲ ಮನೆಗಳಿಗೆ, ಅಲ್ಲಿ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ಯಾವುದೇ ಧರ್ಮ ಭೇದವಿಲ್ಲದೆ ಎಲ್ಲರಿಗೂ ಕೂಡ ವಚನ ಸಾಹಿತ್ಯವನ್ನ ಮುಟ್ಟಿಸುವಂತ ಒಂದು ವಚನ ಪುಸ್ತಕವನ್ನ ಕೊಟ್ಟು ಅಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿ ವಚನ ಸಾಹಿತ್ಯದ ಬಗ್ಗೆ ತಿಳಿ ಹೇಳುವ ಹಾಗೆ ನಾವಲ್ಲೊಂದು ಕಾರ್ಯಕ್ರಮವನ್ನ ಮಾಡಿ ಬರ್ತಾ ಇದ್ದೀವಿ. ಇಷ್ಟು ಮಾತ್ರ ಅಲ್ಲ, ಇನ್ನು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಆನ್ಲೈನ್ ನಲ್ಲಿ ಸಾಕಷ್ಟು ಆನ್ಲೈನ್ ಕಾಂಪಿಟೇಷನ್ಸ್ ಗಳನ್ನ ಬಿಡ್ತೀವಿ, ವಚನ ಗಾಯನ ಕಾಂಪಿಟೇಷನ್ಸ್ ಗಳನ್ನ ಬಿಡ್ತೀವಿ. ಇನ್ನು ಮಂಗಳವಾರ ಬಂತು ಅಂದ್ರೆ ವಿಶ್ವವಚನ ರಸಪ್ರಶ್ನೆ ತಟ್ಟಂತ ಉತ್ತರಿಸಿ. ನೀವೆಲ್ಲರೂ ಕೇಳಿದಿರಿ ಅಲ್ವಾ, ರಸಪ್ರಶ್ನೆ ಕಾರ್ಯಕ್ರಮವನ್ನ ಸಾಕಷ್ಟು ಟಿವಿಗಳಲ್ಲಿ ನಡೆಸ್ಕೊಡ್ತಿದ್ರು. ಅದೇ ರೀತಿ ನಾವು ಈಗ ಮಂಗಳವಾರ ವಿಶ್ವವಚನ ರಸಪ್ರಶ್ನೆ ತಟ್ಟಂತ ಉತ್ತರಿಸಿ ಅಂತ ರಾತ್ರಿ 9 ಗಂಟೆಗೆ ಪ್ರಸಾರವಾಗುತ್ತೆ. ಅದರಲ್ಲಿ ಶರಣ ಸಾಹಿತ್ಯಕ್ಕೆ, ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ, 5 ಪ್ರಶ್ನೆಗಳನ್ನ ಕೇಳ್ತೀವಿ. ಆ 5 ಪ್ರಶ್ನೆಗಳಿಗೆ ಯಾರು ಉತ್ತರವನ್ನ ನೀಡ್ತಾರೆ, ಅವ್ರೇನ್ ಮಾಡ್ಬೇಕು ಅಂದ್ರೆ ಉತ್ತರವನ್ನ ನೀಡಿ ಒಂದು ಪೇಪರ್ನಲ್ಲಿ ಆದ್ರೂ ಬರೆದು ಅದನ್ನ ಫೋಟೋ ತೆಗೆದು ಆ ಒಂದು ವಿಶ್ವವಚನ ರಸಪ್ರಶ್ನೆ ಗ್ರೂಪ್ ನಲ್ಲಿ ಹಾಕ್ಬಹುದು.
ಇಲ್ಲ ಅಂತಂದ್ರೆ ಅವರು ಟೈಪ್ ಮಾಡಿ ಬೇಕಾದ್ರೂ ಅದನ್ನು ಕಳಿಸ್ಬೋದು. ಯಾರು ಪ್ರಪ್ರಥಮವಾಗಿ ಸರಿಯಾದ ಉತ್ತರವನ್ನ ನೀಡ್ತಾರೋ ಅವರಿಗೆ ನಾವು ಬಹುಮಾನವನ್ನ ನೀಡ್ತೀವಿ, ಒಂದು ವಚನ ದೀವಿಗೆಯನ್ನ ಕೊಡ್ತೀವಿ, ಅವ್ರಿಗೆ ವಚನ ಪುಸ್ತಕವನ್ನ ಕಳಿಸ್ಕೊಡ್ತೀವಿ, ಮತ್ತೆ ಒಂದು ಪೇಪರ್ ನ್ಯೂಸ್ ಕೂಡ ಅವರಿಗೆ ಮಾಡ್ಕೊಡ್ತೀವಿ, ಈ ಒಂದು ಸಂಚಿಕೆಯಲ್ಲಿ ಇವರು ಗೆದ್ದಿದ್ದಾರೆ ಅಂತ. ಹೀಗೆ ನಾನಾ ರೀತಿಯಲ್ಲಿ ನಾವು ವಚನ ಸಾಹಿತ್ಯವನ್ನ ಪ್ರಸಾರ ಮಾಡುವಂತ ಕೆಲಸವನ್ನ ಮಾಡ್ತಿದೀವಿ. ಸಾಕಷ್ಟು ಪ್ರಶಸ್ತಿಗಳನ್ನ ಕೊಡ್ತೀವಿ. ಚಿನ್ಮಯ ಜ್ಞಾನಿ ಶಿಕ್ಷಕರಿಗೆ ಚಿನ್ಮಯ ಜ್ಞಾನಿ ಪ್ರಶಸ್ತಿ ಆಗಿರ್ಬೋದು, ಕಾಯಕ ಯೋಗಿ ಅವರು ಯಾವುದೇ ಧರ್ಮದವರು ಆಗಿದ್ರು ಆಗಿರ್ಬೋದು, ಯಾವುದೇ ಜಾತಿಯವರಾದ್ರೂ ಆಗಿರ್ಬೋದು, ಯಾರು ಪ್ರಾಮಾಣಿಕತೆಯಿಂದ ಕಾಯಕವನ್ನ ಭಕ್ತಿಯಿಂದ ಯಾರು ಅಪ್ಪಿಕೊಳ್ತಿದಾರೋ, ಭಕ್ತಿಯಿಂದ ಅಪ್ಪಿಕೊಂಡು ಯಾರು ಕಾಯಕವನ್ನ ಮಾಡ್ತಿದಾರೋ ಅವರಿಗೆ ಕಾಯಕ ಯೋಗಿ ಅಂತ ಪ್ರಶಸ್ತಿ. ಹೀಗೆ ಶಿಕ್ಷಣ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಸಾಕಷ್ಟು ಶಿಕ್ಷಕರ ಕಣ್ಮಣಿ ಅಂತ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಹೀಗೆ ಸಾಕಷ್ಟು ಪ್ರಶಸ್ತಿಗಳನ್ನ ಕೂಡ ನಮ್ಮ ಫೌಂಡೇಶನ್ ವತಿಯಿಂದ ಕೊಡ್ತೀವಿ. ನಾನು ಹಾಗೆ ಹೇಳಿದೆ ನಿಮಗೆ, ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ರೆ ನಿಮ್ಗೆ ಕ್ರಿಯಾಶೀಲ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ ಅಂತ. ನೀವು ಒಂದೊಂದು ವಚನಗಳನ್ನ ಓದ್ತಾ ಬನ್ನಿ, ನಿಮಗೆ ಒಂದೊಂದು ವಚನಗಳನ್ನ ಓದಿದಾಗ ಮೊದಲು ನಿಮಗೆ ಜ್ಞಾನ ನಿಮಗೆ ಬರುತ್ತೆ, ನಾಲೆಜ್ ಬರುತ್ತೆ ನಿಮಗೆ. ಆ ನಾಲೆಜ್ ಏನಾಗುತ್ತೆ ಮುಂದೆ ನಿಮಗೆ ಅರ್ಥೈಸುವಿಕೆ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನೀವು ಏನದು ನಾಲೆಜ್ ಅನ್ನ ಪಡ್ಕೊಂಡಿದ್ದೀರೋ ಅದು ಏನಾಗುತ್ತೆ ಗೊತ್ತಾ? ಸಾಮಾನ್ಯವಾಗಿ ನಾವು ಏನನ್ನೇ ಓದಿದ್ರು, ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸು, PU students ಓದಿದಿರಿ ಅಲ್ವಾ? ಒಂದೊಂದ್ಸಲಿ ನಮ್ಮ ಶಿಕ್ಷಕರು ಒಂದು ಮಾತು ಹೇಳ್ತಾರೆ, 10 time reading is equal to 1 time writing ಅಂತ. ಹಾಗೆ ನಾಲೆಜ್ನ ನೀನ್ ಎಷ್ಟೇ ತಿಳಿದುಕೊಳ್ಬೋದು, ಅದೇ ಅದು ಅರ್ಥ ಆಗ್ಲಿಲ್ಲ ಅಂತಂದ್ರೆ ಸಾಕಷ್ಟು ದಿನ ಅದು ನೆನಪಿನಲ್ಲಿ ಉಳಿಯೋದಿಲ್ಲ ಅಲ್ವಾ? ಆದ್ರೆ ಈ ವಚನಗಳು ಬಹಳ ಚೆನ್ನಾಗಿ ನೆನಪಿನಲ್ಲಿ ಉಳಿಯುತ್ತೆ, ಯಾಕಂದ್ರೆ ಅದರಲ್ಲಿರುವಂತಹ ಮೌಲ್ಯದ ಶಕ್ತಿ ಆ ರೀತಿ ಇದೆ. ನೀವು ಒಂದೊಂದು ವಚನಗಳನ್ನ ಓದ್ತಾ ಓದ್ತಾ ಏನಾಗುತ್ತೆ ಅಂದ್ರೆ, you will go to a depth, will go to a depth of the sea ಅನ್ನೋ ಹಂಗೆ ಒಳಗಡೆ ನೀವು ಪ್ರವೇಶವನ್ನ ಮಾಡ್ತೀರಿ. ಆ ವಚನಗಳನ್ನ ಪ್ರವೇಶ ಮಾಡ್ತಾ ಮಾಡ್ತಾ ಓದ್ತಾ ಇದ್ದಾಗ ನಿಮ್ಮಲ್ಲಿ ಇರುವಂತಹ ಸಾಕಷ್ಟು ಮೂಢನಂಬಿಕೆಗಳು, ಎಷ್ಟು ಮೂಢನಂಬಿಕೆಗಳನ್ನ ನೀವು ಫಾಲೋ ಮಾಡ್ತಿರ್ತೀರಿ. ಈಗ ಎಷ್ಟೋ ಸತಿ ಬೆಕ್ಕು ಅಡ್ಡ ಬಂದಾಗ ನೀವು ನಿಲ್ಲಿಸ್ಬಿಡ್ತೀರಿ, ಹೋಗಲ್ಲ ಅಲ್ಲ ಮುಂದೆ, ವಾಹನ ಹೋಗೋದಿಲ್ಲ ಅಲ್ವಾ? ಆದ್ರೆ ಬೆಕ್ಕು ಕೂಡ ನಮ್ ತರನೇ ಜೀವಿ ಅಲ್ವಾ? ಅದಕ್ಕೆ ಗೊತ್ತಿರುತ್ತಾ ನೀವು ಕಾರ್ ಪಾಸ್ ಮಾಡ್ತಿದ್ದೀರಿ ಅಥವಾ ನೀವೇನೋ ವೆಹಿಕಲ್ 2 ವೀಲರ್ ಹೋಗ್ತಿದ್ದೀವಿ, 4 ವೀಲರ್ ಅಲ್ಲಿ ಹೋಗ್ತಿದ್ದೀರಿ, 3 ವೀಲರ್ ಅಲ್ಲಿ ಹೋಗ್ತೀರಿ ಅಂತ ಏನಾದ್ರು ಅದಕ್ಕೆ ಗೊತ್ತಾ? ಏನು ಗೊತ್ತಿಲ್ಲ. ಅದ್ರ ಪಾಡಿಗೆ ತನ್ನ ಕೆಲಸ ಮಾಡ್ತಿರುತ್ತೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಿರ್ತೀವಿ. ಆದ್ರೆ ನಾವೇನ್ ಅನ್ಕೊಳ್ತೀವಿ, ಬೆಕ್ಕು ಬಂದಷ್ಟೇ ಅಪಶಕುನ ಅಂತ ತಿಳ್ಕೊಳ್ತೀವಿ. ಈ ಎಲ್ಲಾ ಮೂಢನಂಬಿಕೆಗಳನ್ನ ಹೋಗಲಾಡಿಸುವುದಕ್ಕೆ ನಮ್ಮ ವಚನ ಸಾಹಿತ್ಯ ಪೂರಕವಾಗುತ್ತೆ. ವಚನ ಸಾಹಿತ್ಯ ಹೇಗೆ ಅಂದ್ರೆ, ಈ ಬದುಕಿನಲ್ಲಿ ಅನುಭವ ಅನ್ನೋದು ಒಂದು ಪ್ರವಾಹ ಇದ್ದಾಗೆ ಅಲ್ವಾ? ಆ ಅನುಭವದ ಪ್ರವಾಹದಲ್ಲಿ ಒಂದು ಈಜಿ ಮಿಂದವರು ನಮ್ಮ ಶರಣ ಶರಣೆಯರು. ಎಷ್ಟು ಕಷ್ಟಗಳನ್ನ ಅನುಭವಿಸಿದ್ದಾರೆ ಅವರು, ಆದ್ರೆ ಯಾವತ್ತೂ ಕೂಡ ಅವರು ನಕಾರಾತ್ಮಕ ಚಿಂತನೆಗಳನ್ನ ಮಾಡಲಿಲ್ಲ, ಕೆಟ್ಟ ದಾರಿಯನ್ನ ಹಿಡಿಲಿಲ್ಲ. ಪ್ರಾಮಾಣಿಕತೆ ಇತ್ತು ಅವರಲ್ಲಿ, ಕಾಯಕ ಶುದ್ಧತೆ ಇತ್ತು ಅವರಲ್ಲಿ.
ಅದಕ್ಕೆ ಹೇಳ್ತಾರೆ ಅರ್ಚನೆ ಪೂಜನೆ ನೇಮವಲ್ಲ ಅಂತ ಹೇಳ್ತಾರೆ. ನಾವು ದೇವರ ಹತ್ರ ನಾವು ಪೂಜೆ ಮಾಡಬೇಕಾದ್ರೆ ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಪೂಜೆ ಮಾಡೋದು ಮುಖ್ಯ ಅಲ್ಲ. ನಮ್ಮ ಭಾವ ಶುದ್ಧವಾಗಿರಬೇಕು, ನಮ್ಮ ನಡೆ ಶುದ್ಧವಾಗಿರಬೇಕು, ನಮ್ಮ ನುಡಿ ಶುದ್ಧವಾಗಿರಬೇಕು. ಇವೆಲ್ಲ ಶುದ್ಧವಾಗಿದ್ರೆ ನಾವು ದೇವರ ಪೂಜೆ ಮಾಡ್ದಂಗೆ ಆಗುತ್ತೆ. ಇವ್ಯಾವುದನ್ನು ಶುದ್ಧವಾಗಿ ಇಟ್ಕೊಳ್ಳೋದಂಗೆ ನಾವು ಗಂಧದ ಕಡ್ಡಿ ಕರ್ಪೂರ ಹಚ್ಚಿದ್ರೆ ಏನೂ ಪ್ರಯೋಜನ ಅಲ್ಲ. ಅವರು ಕಾಯಕದ ಮೂಲಕ ಕೈಲಾಸವನ್ನ ಕಂಡವರು ನಮ್ಮ 12ನೇ ಶತಮಾನದ ಶಿವಶರಣರು. ಕಾಯಕದಲ್ಲಿ ಕೈಲಾಸವನ್ನ ಕಂಡ್ರು. ಅದಕ್ಕೆ ಕಾಯಕ ಮತ್ತು ದಾಸೋಹ ಎರಡಕ್ಕೆ ಬಹಳ ಮಹತ್ವವನ್ನ ಕೊಟ್ಟವರು ನಮ್ಮ 12ನೇ ಶತಮಾನದ ಶರಣರು. ನೀವು ಕೂಡ ವಚನ ಸಾಹಿತ್ಯವನ್ನ ದಿನನಿತ್ಯ ಓದ್ತಾ ಓದ್ತಾ ಬನ್ನಿ ನೀವು. ಆಗ ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟು ಸೈಂಟಿಫಿಕ್ ಥಿಂಕಿಂಗ್ ಹೆಚ್ಚಾಗ್ತಾ ಹೋಗುತ್ತೆ ಅಂತ, ಎಷ್ಟು ಕ್ರಿಯಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಬರುತ್ತೆ. ಯಾರು ಆತ್ಮವಿಶ್ವಾಸವನ್ನ ಕಳೆದುಕೊಂಡಿರ್ತೀರೋ ಅಕ್ಕಮಹಾದೇವಿಯವರ ವಚನವನ್ನು ಓದಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆಯಂತಯ್ಯ ಅಂತ ಹೇಳ್ತಾರೆ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಹಂಜಿದೊಡೆಯಂತಯ್ಯ ಅಂತ ಹೇಳ್ತಾರೆ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ ಅಂತ ಹೇಳ್ತಾರೆ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾರೆ. ಯಾರಿಗಿಲ್ಲ ಅವಮಾನ? ಹೊಗಳಿಕೆನೂ ಇರುತ್ತೆ ನಮ್ಗೆ, ತೆಗಳಿಕೆನೂ ಇರುತ್ತೆ. ಯಾರ ಜೀವನದಲ್ಲೂ ನಮ್ಗೆ ತೆಗಳಿಕೆ ಇಲ್ಲ ಅಂತ ಯಾರಾದ್ರೂ ಹೇಳೋರು ಇದ್ದೀರಾ? ಯಾರಿಗಾದ್ರೂ ಇದೆಯಾ? ಯಾರು ಅವಮಾನಗಳನ್ನ ಅನುಭವಿಸಿಲ್ವಾ ಅಲ್ವಾ? Failure is the step for success ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಾವು ಯಾವುದನ್ನೇ ಆಗ್ಲಿ ಪ್ರಯತ್ನ ಮಾಡ್ಲಿಲ್ಲ ಅಂತಂದ್ರೆ ಹೊಸದನ್ನ ನಾವು ಏನು ಕಂಡುಕೊಳ್ಳಕ್ ಆಗೋದೇ ಇಲ್ಲ. ನೀವು ಹೊಸದನ್ನ ಕಂಡುಕೊಳ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಮೊದಲು ಪ್ರಯತ್ನವನ್ನ ಮಾಡ್ಬೇಕು. ಆ ಪ್ರಯತ್ನವನ್ನ ಮಾಡಿದಾಗ್ಲೇ ಹೊಸದನ್ನ ನೀವು ಕಂಡುಕೊಳ್ಳೋದಕ್ಕಾಗೋದು. ಇವತ್ತು ಎಡವಿ ಬಿದ್ರೆ ನಾಳೆ ಎದ್ದು ನಿಲ್ತೀನಿ ಅನ್ನೋ ಶಕ್ತಿ ನಿಮ್ಮಲ್ಲಿ ಇರ್ಬೇಕು ಅಲ್ವಾ? ಸಾಕಷ್ಟು ಪ್ರತಿಯೊಬ್ಬ ಮನುಷ್ಯನು ಹೇಳ್ತಾರೆ, ನೀವು ತುಂಬಾ ಸಾಧನೆಗೈದಂತಹ ದಾರ್ಶನಿಕರ ನೀವು ಜೀವನ ಚರಿತ್ರೆಯನ್ನು ನೀವು ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ ಅವರ ಜೀವನ ಹೇಗಿತ್ತು. ಬೆಡ್ ಆಫ್ ರೋಸಸ್ ಆಗಿತ್ತಾ? ಬೆಡ್ ಆಫ್ ಥಾರ್ನ್ಸ್ ಆಗಿತ್ತು. ತುಂಬಾ ಕಷ್ಟಗಳನ್ನ ಅನುಭವಿಸಿರ್ತಾರೆ. ಆದ್ರೂ ಆ ಕಷ್ಟಗಳನ್ನ ಅನುಭವಿಸಿದ್ರು ಕೂಡ ಅವರಲ್ಲಿ ಒಂದು ದೃಢತೆ ಇರುತ್ತೆ, ಆತ್ಮಶಕ್ತಿ ಇರುತ್ತೆ, ಆತ್ಮವಿಶ್ವಾಸ ಇರುತ್ತೆ. ಅವೆಲ್ಲವನ್ನ ಇಟ್ಟುಕೊಂಡೇ ಇವತ್ತು ಆ ಮಟ್ಟಕ್ಕೆ ಏರಿದ್ದಾರೆ. ಈಗ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ನಮ್ಮ ವಿಶ್ವಗುರು ಬಸವಣ್ಣನವರಾಗಿರ್ಬೋದು, ಸಾಕಷ್ಟು ಶರಣ ಶರಣೆಯರಿದ್ದಾರೆ. ಅದಕ್ಕೆ ನನಗೆ ಉರಿಲಿಂಗ ಪೆದ್ದಿಯವರ ಒಂದು ವಚನ ನೆನಪಿಗೆ ಬರುತ್ತೆ. ಲೋಕದಂತೆ ಬಾರರು, ಲೋಕದಂತೆ ಹಿರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ, ಉರಿಲಿಂಗದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅಂತ. ಸಾಕಷ್ಟು ದಾರ್ಶನಿಕರನ್ನ ನೋಡಿದೀವಿ ಅಲ್ವಾ? ವಿಶ್ವೇಶ್ವರಯ್ಯರನ್ನ ನೋಡಿದೀವಿ. ಇನ್ನು ಎಷ್ಟೆಷ್ಟು ಸಾಧನೆಗೈದಿರುವಂತಹ ಪುರುಷರಾಗಿರ್ಬೋದು, ಸ್ತ್ರೀಯರೇ ಆಗಿರ್ಬೋದು, ಎಲ್ಲರನ್ನ ನಾವು ನೋಡಿದೀವಿ. ರಾಜಾರಾಮ್ ಮೋಹನ್ ರಾಯ್, ನಾವು ಮರ್ತೋಗಕ್ಕಾಗುತ್ತೆ ರಾಜಾರಾಮ್ ಮೋಹನ್ ರಾಯ್ನ?
ಎಕ್ಸಾಮ್ ಬರೆದು ನಾವೆಲ್ಲ ಎಷ್ಟೋ ದಿವಸ ಆಗಿರುತ್ತೆ. ನಿಮಗೆ ಒಂದು 70 ವರ್ಷ 80 ವರ್ಷ ಆದ್ರೂ ರಾಜಾರಾಮ್ ಮೋಹನ್ ರಾಯ್ ಯಾರು ಅಂದ್ರೆ ನಿಮ್ಗೆ ಹೇಳ್ತೀರಿ ಅಲ್ವಾ? ವಿಶ್ವೇಶ್ವರಯ್ಯ ಯಾರು ಅಂದ್ರೆ ಹೇಳ್ತೀರಿ ಅಲ್ವಾ? ಹೇಳ್ತೀರೋ ಹೇಳಲ್ವೋ? ಯಾಕೆ? ಯಾಕಂದ್ರೆ ಅವರು ಆ ಮಟ್ಟಿಗೆ ಒಂದು ಸಾಧನೆಯನ್ನ ಮಾಡಿದರೆ ಅವ್ರು ಮಾಡಿರುವಂತಹ ಸಾಧನೆ ನಮ್ಮ ಕಣ್ಣು ಮುಂದೆ ಇದೆ. ಹಾಗೆ ನೀವು ಕೂಡ ಈಗ ತಾನೇ ನಮಗೆ ಒಂದು ವೈರಲ್ ನ್ಯೂಸ್, ಒಂದು ಟಿ ನರಸೀಪುರದಲ್ಲಿ ಒಂದು ಹುಡುಗಿ ಚೈತ್ರ ಅನ್ಸುತ್ತೆ ಅಲ್ವಾ, ಚೈತ್ರ ಎಂತಹ ಸಾಧನೆಯನ್ನ ಮಾಡಿದಾಳೆ ಅಲ್ವಾ? ನಮಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಕರ್ನಾಟಕದವರು, ನಮ್ಮ ಮೈಸೂರಿನವರು ಟಿ ನರಸೀಪುರ ತಾಲೂಕಿನ ಗ್ರಾಮದ ಹೆಸರು ಕುರುಬೂರು ಗ್ರಾಮದವರು ಎಂತಹ ಸಾಧನೆ. It's a proud moment for all of us ಅಲ್ವಾ? It's a proud moment ಅಲ್ವಾ? ಅದಕ್ಕೆ APJ Abdul Kalam ಹೇಳ್ತಾರೆ, success is when your signature changes to autograph ಅಂತ ಹೇಳ್ತಾರೆ. ಯಾವಾಗ ಸಕ್ಸಸ್? ನಿಮ್ಮ ಹತ್ರ 4 ಜನ ಬಂದು ಒಂದು ಸಿಗ್ನೇಚರ್ ಮಾಡಿ ಅಂತ ಕೇಳಬೇಕು, ಅದು ನಿಮ್ಮ ಸಾಧನೆ. ಆ ಸಾಧನೆ ಮಾಡಬೇಕು ಅಂತಂದ್ರೆ ಸಾಕಷ್ಟು ಪ್ರಯತ್ನವನ್ನ ಮಾಡಬೇಕು. ಒಂದೇ ಸತಿ ನೀನು 10 ಮೆಟ್ಟಿಲನ್ನ ಒಂದೇ ಸತಿ ಜಂಪ್ ಮಾಡೋದಕ್ಕಾಗಲ್ಲ, ಒಂದೊಂದು ಮೆಟ್ಟಿಲುಗಳನ್ನ ಏರ್ತಾ ಏರ್ತಾ ಹೋಗ್ಬೇಕಾಗುತ್ತೆ. ಅದೇ ಸಾಧನೆ. ಇವತ್ತು 12ನೇ ಶತಮಾನ ಎಲ್ಲಿ, 21ನೇ ಶತಮಾನ ಎಲ್ಲಿ, 12ನೇ ಶತಮಾನದಲ್ಲಿದ್ದಂತಹ ಶರಣ ಶರಣೆಯರು ಕೊಟ್ಟಿರುವಂತಹ ವಚನ ಸಾಹಿತ್ಯ ಒಂದು ಕೊಡುಗೆಯನ್ನ ನಾವು ಇನ್ನೂ ಕೂಡ ಕಣ್ಣಿಗೊತ್ಕೊಂಡು ಓದ್ತಿದೀವಿ ನಾವು ಅಂತಂದ್ರೆ ಅದರಲ್ಲಿ ಎಂತಹ ಶಕ್ತಿ ಇದೆ ಅಲ್ವಾ? ಅವ್ರು ಇನ್ನೂ ಅಜರಾಮರರಾಗಿದ್ದಾರೆ. ಅವ್ರು ತೀರೋಗಿ ಎಷ್ಟೋ ದಿವಸ ಆಯ್ತು, ಲಿಂಗೈಕ್ಯರಾಗಿ ಎಷ್ಟೋ ದಿವಸ ಆಯ್ತು, ಆದ್ರೆ ಇನ್ನೂ ಕೂಡ ಅವ್ರನ್ನ ನೆನಪಿಸ್ಕೊಳ್ತೀವಿ. ನಮ್ಮ ಯಾಕೆ ವಚನಕಾರರನ್ನ ನೆನಪಿಸ್ಕೋತೀವಿ? ಅಕ್ಕಮಾದೇವಿಯನ್ನ ಯಾಕೆ ನೆನ್ಸ್ಕೋತೀವಿ? ಸಿದ್ದರಾಮೇಶ್ವರನ್ನ ಯಾಕೆ ನೆನ್ಸ್ಕೊಳ್ತೀವಿ? ಅಂಬಿಗರ ಚೌಡಯ್ಯನವರನ್ನ ನೆನ್ಸ್ಕೊಳ್ತೀವಿ, ಜೇಡರ ದಾಸಿಮಯ್ಯನವರನ್ನ ನೆನ್ಸ್ಕೊಳ್ತೀವಿ. ಎಷ್ಟು ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ ಅವ್ರು ಕಾಶ್ಮೀರದಿಂದ ಬರ್ತಾರೆ. ಅವರು ರಾಜಮನೆತನದವರು, ಅವರು ರಾಜರವರು. ರಾಜವಂಶವನ್ನ ಬಿಟ್ಟು ಅವರು ಏನ್ ಕಾಯಕವನ್ನ ಅಪ್ಪಿಕೊಳ್ಳುವುದಕ್ಕೆ ಬಸವ ಕಲ್ಯಾಣಕ್ಕೆ ಬರ್ತಾರೆ, ಕಟ್ಟಿಗೆ ಮಾರುವಂತಹ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಆ ಕಾಯಕದ ತತ್ವದಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಯಾರೇ ಕಾಯಕವನ್ನ ಮಾಡ್ಬೇಕಾದ್ರು, ನೀವು ನಾಳೆ ದಿವಸ ಒಬ್ರು ಇಂಜಿನಿಯರ್ ಆಗ್ಬೋದು, ಒಬ್ರು ಡಾಕ್ಟರ್ ಆಗ್ಬೋದು, ಒಬ್ರು ಅಡ್ವೊಕೇಟ್ ಆಗ್ಬೋದು, ಒಬ್ರು ಪೈಲಟ್ ಆಗ್ಬೋದು, ಒಬ್ರು ವಿಜ್ಞಾನಿ ಆಗ್ಬೋದು. ಪ್ರತಿಯೊಬ್ರು ಒಂದೊಂದು ಹುದ್ದೆಯನ್ನು ಅಲಂಕರಿಸ್ತಾ ಹೋಗ್ತೀರಿ ಅಲ್ವಾ? ಆ ಕಾಯಕವನ್ನ ಮಾಡ್ಬೇಕಾದ್ರೆ ಸಾಕಷ್ಟು ಕಷ್ಟಗಳು ಎದುರಾಗುತ್ತೆ. ಕಷ್ಟಗಳಿಗೆ ಎದುರಾದಾಗ ನೀವೇನ್ ಮಾಡ್ಬೇಕು? ಸೋತ್ ಬಿದ್ದೋಗ್ಬಿಡ್ತೀರಾ? ಬಿಡಬಾರದು. ಆ ಕಷ್ಟಗಳು ಎಷ್ಟೇ ಇದ್ರೂ ನಾನ್ ಗಟ್ಟಿ ಇದ್ದೀನಿ ಅಂತ ಆ ಕಷ್ಟಗಳಿಗೆ ತೋರಿಸ್ಬೇಕು. ಆ ಕಷ್ಟಗಳಿಗೆ ನೀವು ಗಟ್ಟಿತನವನ್ನ ತೋರಿಸ್ದಾಗ ಏನಾಗುತ್ತೆ? ಕಷ್ಟಗಳು ನಿಮ್ಮನ್ನ ನೋಡಿ ದೂರ ಹೊರಟೋಗುತ್ತೆ. ಸೊ ಈ ವಚನ ಸಾಹಿತ್ಯವನ್ನ ನೀವೆಲ್ಲರೂ ಅಭ್ಯಾಸ ಮಾಡ್ತಾ ಬನ್ನಿ ಅಂತ ನಾನು ಹೇಳ್ತಾ, ಆ ಒಂದು ವಚನ ಸಾಹಿತ್ಯದಲ್ಲಿರುವಂತಹ ಆ ಒಂದು ಸವಿಯನ್ನ ಸವಿಬೇಕು ಅಂತಂದ್ರೆ ನೀವು ಅದನ್ನ ಓದಲೇಬೇಕು, ಅರ್ಥೈಸಿಕೊಳ್ಳಬೇಕು. ಓದಿದ್ರೆ ಸಾಕ, ಅರ್ಥೈಸಿಕೊಂಡ್ರು ಸಾಕ ಅಂತ ಕೇಳಿದಾಗ ಮೂರನೇ ಮೆಟ್ಟಿಲನ್ನ ನೀವು ಏರಬೇಕು, ಅದೇ ಅಳವಡಿಕೆ.
ಅಲ್ವಾ? ಅಳವಡಿಸ್ಕೊಳ್ಳಿಲ್ಲ ಅಂತಂದ್ರೆ, ಅದ್ರ ವಚನದಲ್ಲಿರುವಂತಹ ಮೌಲ್ಯವನ್ನ ನೀವು ಅಳವಡಿಸಿಕೊಳ್ಳಿಲ್ಲ ಅಂದ್ರೆ ವಚನವನ್ನ ಓದಿದ್ದು ವೇಸ್ಟ್ ಆಗುತ್ತೆ, ವಚನವನ್ನ ಅರ್ಥೈಸಿಕೊಂಡಿದ್ದು ವೇಸ್ಟ್ ಆಗುತ್ತೆ ಅಲ್ವಾ? ನೀವೇನ್ ಮಾಡ್ಬೇಕು? ವಚನದಲ್ಲಿರುವಂತಹ ಮೌಲ್ಯವನ್ನ ಅಳವಡಿಸಿಕೊಳ್ಬೇಕು. ಬೆಳಗ್ಗೆ ಎದ್ದಷ್ಟೇ ನಾವು ಒಂದು ವಚನವನ್ನ, ನಾನು ಅಷ್ಟೇ ಮನೆಯವರು ಅಷ್ಟೇ ಹೇಳೋದು ನಮ್ಮ ಒಂದು ವಾಡಿಕೆ, ಒಂದು ಇದು. ನಿಮ್ಮಲ್ಲೂ ನಾನು ನೋಡಿ ಬಹಳ ಸಂತೋಷ ಆಯ್ತು. ಒಳ್ಳೆಯ ಪ್ರಾರ್ಥನೆಯನ್ನ ಮಾಡ್ತೀವಿ ಬೆಳಗ್ಗೆ ಎದ್ದಷ್ಟೇ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ ಅಂತ ಆ ಪರಮಾತ್ಮನನ್ನ ನೆನೆದು ಎದೊಳ್ತೀವಿ. ಇನ್ನು ಆ ತಂದ ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ನೀನಲ್ಲದೆ ಇನ್ಯಾರು ಇಲ್ಲ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಬೇಡ್ತೀವಿ. ಬೇಡಿ ನಮ್ಮ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಈ ರೀತಿ ಆ ಪರಮಾತ್ಮನಲ್ಲೇ ನೀವು ಎಲ್ಲರನ್ನ ನೋಡ್ಕೊಂಡು ಕಾಯಕದಲ್ಲಿ ಕೈಲಾಸವನ್ನ ಕಾಣೋದು ಕಂಡ್ರೆ ನಿಮ್ಮ ಬದುಕು ಬಹಳ ಚೆನ್ನಾಗಾಗುತ್ತೆ. ಯಾವುದೇ ಕಾಯಕ ಆಗಿರ್ಬೋದು, ಈಗ ಸದ್ಯಕ್ಕೆ ನೀವು ಚೆನ್ನಾಗಿ ಓದಬೇಕು ಅಲ್ವಾ? ಓದಬೇಕು, ಒಳ್ಳೆ ಅಂಕ ತಗೊಳ್ಬೇಕು, ಒಳ್ಳೆ ಕಾಯಕವನ್ನ ಸಂಪಾದನೆ ಮಾಡಬೇಕು ಅಲ್ವಾ? ಒಳ್ಳೆ ಕಾಯಕವನ್ನ ಸಂಪಾದನೆ ಮಾಡಿದ್ಮೇಲೆ ಒಳ್ಳೆಯ ಸಾಧನೆ ಮಾಡಿ, ಯಾವುದೇ ನಿಮ್ಮ ಫೀಲ್ಡ್ ಅಲ್ಲಿ ಇದ್ರೂ ಕೂಡ ಒಳ್ಳೆಯ ಸಾಧನೆ ಮಾಡಿ. ಈಗ ಚೈತ್ರ ಹೇಗೆ ನಮ್ಮ ಆ ಒಂದು ಕರ್ನಾಟಕಕ್ಕೆ ಕೀರ್ತಿಯನ್ನ ತಂದುಕೊಟ್ಟಿದ್ದಾರೋ ಅದೇ ರೀತಿ ಜ್ಯೋತಿರ್ಗಮಯ ಟ್ರಸ್ಟ್ ನ ವಿದ್ಯಾರ್ಥಿನಿಯರಲ್ಲಿ ಯಾರು ಆ ಮಟ್ಟಕ್ಕೆ ಸಾಧನೆಯನ್ನ ಮಾಡ್ತೀರಿ ಕೈ ಎತ್ತಿ. ಆತ್ಮವಿಶ್ವಾಸ ಇರಬೇಕು ನಿಮ್ಮಲ್ಲಿ, ನಾನು ಮಾಡೇ ಮಾಡ್ತೀನಿ ಅನ್ನೋದು. ಮನುಷ್ಯರ ನಾವೆಲ್ಲರೂ ಹುಟ್ಟಿದೀವಿ, ಯಾರೋ ಈಗ ಬಂದು ಹೋದವರಾಗ ಆಗ್ಬಾರ್ದು. ನಾವು ನಮ್ಮ ಬದುಕಿನಲ್ಲಿ ಒಂದು ಏನಿರ್ಬೇಕು, ಏಮ್ ಇರ್ಬೇಕು. Small aim is a crime ಅಂತ ಹೇಳ್ತಾರೆ. ಪುಟ್ಟದಾಗಿ ಯೋಚನೆ ಮಾಡಿ, ಪುಟ್ಟದಾಗಿ ಗುರಿ ಇಟ್ಕೋಬೇಡಿ, ದೊಡ್ಡದಾಗಿ ಗುರಿಯನ್ನ ಇಟ್ಕೊಳ್ಳಿ ಅಂತ. ಹಾಗೆ ನಿಮ್ಮ ಗುರಿ ಹೇಗಿರ್ಬೇಕು? ದೊಡ್ಡದಾಗಿರ್ಬೇಕು. ಈಗ ನಾನು ಒಂದು 30 ಮಾರ್ಕ್ಸ್ ತಗೊಂಡ್ರೆ ಸಾಕು, ಒಂದು 50 ಮಾರ್ಕ್ಸ್ ತಗೊಂಡ್ರೆ ಸಾಕು, ಒಂದು 80 ಮಾರ್ಕ್ಸ್ ತಗೊಂಡ್ರೆ ಸಾಕು ಅನ್ನೋದಲ್ಲ, ನಾನು 90 ತಗೋತೀನಿ, 100ಕ್ಕೆ 100 ತಗೋತೀನಿ ಅಂತ ಯೋಚನೆ ಮಾಡ್ಬೇಕು ಅಲ್ವಾ? ಆಗ ನೀವೇನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಆದ್ರೂ ರೀಚ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀರಿ ಅಲ್ವಾ? ಸೊ ಒಳ್ಳೆಯ ಸಾಧನೆ ಮಾಡುವಂತಹ ವಿದ್ಯಾರ್ಥಿನಿಯರು ನೀವೆಲ್ಲರೂ ಆಗಿ ಅಂತ ನಾನು ಹೇಳ್ತಾ, ನಮ್ಮ ರಾಜ್ಯ ಮಾತ್ರ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ನಮ್ಮ ಭಾರತ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ಮಾಡಿ ನೀವೆಲ್ಲರೂ ಮುಂದೊಂದು ದಿವಸ ನಾನು ಬಂದು ನಿಮ್ಮ ಹತ್ರ ಆಟೋಗ್ರಾಫ್ ಅನ್ನ ಇಸ್ಕೊಳ್ಬೇಕು. ಆ ಒಂದು ಸನ್ನಿವೇಶವನ್ನ ನೀವೆಲ್ಲರೂ ಕ್ರಿಯೇಟ್ ಮಾಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶ್ರೀ.